ವೈಟ್ ಪೇಪರ್ ಕೊಡ್ಸಪ್ಪ, ವೈಟ್ ಪೇಪರ್ ಕೊಡಲಿ ರೀ, ಸುಮ್ಮನೆ ಹೇಳೋದಲ್ಲ. ಎಷ್ಟೆಷ್ಟು ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಕೋಟಿ ಬಂದಿದೆ ವೈಟ್ ಪೇಪರ್ ರಿಲೀಸ್ ಮಾಡಲಿ, ಎಷ್ಟು ಕೋಟಿ ಬಂದಿದೆ ಅಂತೇಳಿ ಮಾಡಲಿ.
ಮಾಡ್ತಾರೆ ಸರ್.
ಸುಮ್ಮನೆ ಭಾಷಣ ಹೊಡೆಯೋದಲ್ಲ. ಟೌನಲ್ಲಿ ಆರು ಕೋಟಿ ಸ್ಪೆಷಲ್ ಗ್ರ್ಯಾಂಟ್ ತಂದರು, ಎಷ್ಟು ಬಂದಿದೆ ರಿಲೀಸು ಕೊಡೋಕೆ ಹೇಳಿ. ರಿಲೀಸ್ ಆರ್ಡರ್ ಎಷ್ಟು ಕೋಟಿ ತಂದಿದ್ದಾರೆ ಹೇಳಿ. ಒಂದು ಒಂದು ಪೈಸೆ ಬಂದಿಲ್ಲ, ನನಗೆ ಗೊತ್ತು, ನನಗೆ ಮಾಹಿತಿ ಇದೆ. ಸುಮ್ಮನೆ ಹಾಕ್ಬಿಟ್ಟು ಬೋರ್ಡ್ಗಳು ಹಾಕ್ಬಿಟ್ಟು ನಾನು ಮಾಡಿದ್ದೀನಿ ಅಂತಲ್ಲ.
ನಿಮ್ಮ ಶ್ವೇತಪತ್ರ ಕೊಡಬೇಕು.
ಏ- ನಾನು ಹೇಳ್ಬೋದು ನೂರು. ಯಾವ್ದವ್ರ ಕಾಣಿಕೆ ಇದೆ ಅಭಿವೃದ್ಧಿ ಕೆಲಸದಲ್ಲಿ ಹೇಳ್ರಿ. ರಿಂಗ್ ರೋಡ್ ಅವ್ರು ಮಾಡಿಸ್ರೇನ್ರಿ? ಬೈಪಾಸ್ಗಳವ್ರು ಮಾಡಿಸಿದ್ರ? ಒನ್ ಟೈಮ್ ಇಂಪ್ರೂವ್ಮೆಂಟ್ ಅವ್ರು ಮಾಡಿಸಿದ್ರ? ಮಾಡಿಸಿದ್ರೆ ಒಂದು ಪತ್ರ ಕೊಟ್ಟಿದ್ರೆ ರಿಲೀಸ್ ಮಾಡಕ್ಕೆ ಹೇಳಿ.
Hundred bed hospital.
Hundred bedded hospital ಇದೆ, ಸುಧಾಕರ್ ವಿರೋಧ ಮಾಡ್ದ, ಸ್ಯಾಂಕ್ಷನ್ ಆಗಿರೋದನ್ನು ಕ್ಯಾಬಿನೆಟ್ಗೆ ಇಡಲಿಲ್ಲ.
ಕೋರ್ಟ್ಗೆ ಹೋದ. ಏ ಇಲ್ಲ.
ನಾನು ಆಮೇಲೆ ಅಸೆಂಬ್ಲಿಯಲ್ಲೆಲ್ಲ ಕ್ವಶನ್ ಕೇಳಿದೆ, ಕೇಳಿದ್ರೆ ಉತ್ತರನೇ ಇಲ್ಲ.
ಹೈಕೋರ್ಟ್.
ಉತ್ತರ ಮಾಡ್ತೀವಿ ಅಂದರು. ಆಮೇಲೆ ಅವ್ನು ಸೆಕ್ರೆಟ್ರಿ, ಹೆಲ್ತ್ ಸೆಕ್ರೆಟ್ರಿಗೆ ಹೋಗಿ ಕೇಳಿದ್ರೆ, ಸರ್ ನಾನು ಏನು ಮಾಡೋದು, ಫೈಲ್ ಎತ್ತಿಟ್ಕೊಂಡಿದ್ದಾರೆ ಮಿನಿಸ್ಟರ್ ಅಂದರು. ಹನ್ನೆರಡು ಹಾಸ್ಪಿಟಲ್ಸ್ ಆಗಿತ್ತು, ಹನ್ನೊಂದು ಕ್ಯಾಬಿನೆಟಲ್ಲಿ ಪಾಸ್ ಮಾಡಿಸ್ದ ಸುಧಾಕರ್, ನಮ್ಮ ಪಕ್ಕಿದ್ದ. ನಾನೇನು ಮಾಡಿದೆ, ಆಫೀಸರ್ಸ್ ಕೇಳಿದೆ, ಅಸೆಂಬ್ಲಿಯಲ್ಲಿ ಕೇಳಿದೆ, ಉತ್ತರ ಇಲ್ಲ.
ಸಿ ಎಂ ಸಿ ಎಮ್ನ ಭೇಟಿ ಮಾಡಿ.
ಸಿ ಎಮ್ ಇಲ್ಲ, ಸಿ ಎಮ್ಮನ್ನು ಮಾಡಿದ್ದೆ, ಯಡಿಯೂರಪ್ಪನ ಮಾಡಿದ್ದೆ, ಆಯಿತು ಮಾತಾಡ್ತೀನಿ ನಾನು.
ಯಡಿಯೂರು ಯಡಿಯೂರಪ್ಪ ಯಡಿಯೂರಪ್ಪ.
ನಾನು ಕೊನೆಗೆ ಏನು ಮಾಡಿದೆ ಗೊತ್ತಾ, ಹೈಕೋರ್ಟ್ಗೆ ಹಾಕಿದೆ. ಕೋರ್ಟಲ್ಲಿ ಪೆಟಿಷನ್ ಇವನೇ ಪಾರ್ಟಿ ಮಾಡಿದ್ದೆ. ನೋಡಿ, ಸ್ಯಾಂಕ್ಷನ್ ಆಗಿರೋದು central government project, forty percent state share, sixty percent central government. ಯಾಕೆ ಎತ್ತಿಡ್ದಿದ್ದಾರೆ ಇದನ್ನು? ನಾನು ಅಲ್ಲಿ ಪ್ರಶ್ನೆ ಮಾಡಿ ಪಾರ್ಟಿ ಮಾಡಿ ಸೆಕ್ರೆಟ್ರಿನ ಮಿನಿಸ್ಟರ್ ಪಾರ್ಟಿ ಮಾಡಿಸಿ ಕೇಸ್ ಹಾಕಿಸ್ದೆ. ಕೋರ್ಟಲ್ಲಿ ಓಡೋಗಿ ಸೆಕ್ರೆಟ್ರಿ ಒಪ್ಕೊಂಡ, ಸರ್ ಇಲ್ಲ ನಾವು ಮಾಡ್ತೀವಿ ಅಂತ. ಆಮೇಲೆ ಹಾಸ್ಪಿಟ್ಲು ಕ್ಯಾಬಿನೆಟಲ್ಲಿ ಸಪ್ರೇಟಾಗಿ ಎಲ್ಲ ದಾಖಲೆ ಇದೆ, ಕೊಡ್ತೀನಿ. ನಾವು ಯಾವತ್ತು ಡೋಂಗಿ ರಾಜಕೀಯ ಬರೀ ಭಾಷಣ ಮಾಡೋರಲ್ಲ, ನಾವು ಕೆಲಸ ಮಾಡೋರು. ಇವರೆಲ್ಲ ಡೋಂಗಿ ಗಿರಾಕಿಗಳು. ಕೊಡಲಿ, ನಾನ್ನೂರು ಕೋಟಿದು ರಿಲೀಸ್ ಮಾಡಲಿ, ನಾನು ಒಪ್ಕೊಳ್ತೀನಿ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟಾಗಿದೆ ಅನುದಾನ, ಎಷ್ಟು ತಂದಿದ್ದಾರೆ, ರಿಲೀಸ್ ಮಾಡಿದ್ದಾರೆ, ರಿಲೀಸ್ ಆರ್ಡ್ಸ್ ಬಿಡುಗಡೆ ಮಾಡಲಿ. ಜನಕ್ಕೆ ಎರ್ಚ್ಬಿಡೋದಲ್ರಿ ಹೇಳೋದು. ನಾನು ಬಿದ್ದು ದಾಖಲೆ ಕೊಡ್ತೀನಿ. ಒನ್ ಟೈಮ್ ಇಂಪ್ರೂವ್ಮೆಂಟ್ಗೆ ಎಷ್ಟು ಲೆಟ್ರ್ ಕೊಟ್ಟಿದ್ದೀನಿ ಸೆಂಟ್ರಲ್ ಮಿನಿಸ್ಟರ್ ನನ್ನ ಹತ್ರ ಇದೆ. ಬೈಪಾಸ್ಗೆ ಎಷ್ಟು ಲೆಟರ್ಸ್ ಕೊಟ್ಟಿದ್ದು ನನ್ನ ಹತ್ರ ಇದೆ. ಹಾಸ್ಪಿಟ್ಲಿಗೆ ಎಷ್ಟು ಲೆಟರ್ಸ್ ಕೊಟ್ಟಿದ್ದೀನಿ, ಕೋರ್ಟ್ದು ಆರ್ಡ್ರ್ ಇದೆ. ಹೈಕೋರ್ಟ್ ಆಗಿದೆ ರೀ, ಕೋರ್ಟ್ ಬಿಲ್ಡಿಂಗ್ ಆಗಿದೆ, ಡಿಸ್ಪ್ಯೂಟ್ ಇದೆ. ಯಾವತ್ತಾದರೂ ಹೋಗಿ ಇವರು ಒಂದು ದಿವಸ ಆದರೂ ಅಡ್ವೊಕೇಟ್ ಜನರಲ್ ಮಾತಾಡಿದ್ರೇನ್ರಿ ಎಮ್ ಎಲ್ ಎ ಅವರು?
ಕೋರ್ಟ್ ಬೇಕಾ ಬೇಡವಾ? ಜಾಗ ಇಟ್ಟು ಹತ್ತು ಎಕರೆ ನಾನು ಇಟ್ಟು ಹನ್ನೆರಡು ಕೋಟಿ ಸ್ಯಾಂಕ್ಷನ್ ಮಾಡಿಸಿಟ್ಟಿದ್ದೆ. ಎಲ್ಲ ಒಂದು ಇದು ಏನು ಫೌಂಡೇಶನ್ ಸ್ಟೋನ್ ಫಿಕ್ಸ್ ಆಗಿತ್ತು ನನ್ನ ಕಾಲದಲ್ಲೇ. ಅವನು ಯಾರೋ ಕೋರ್ಟ್ಗೆ ಹೋದ, ನಿಂತೋಯ್ತು. ಮತ್ತು ಯಾ ಮಾಡ್ಸೋದು ಯಾರು ಜವಾಬ್ದಾರಿ ರೀ? ನಾನು ಮಾಡ್ಸಿರೋ ಕೆಲ ಟೇಪ್ ಕಟ್ ಮಾಡ್ತಾ ಇರೋದು, ನಾನು ಮಾಡ್ಸಿರೋ ಕೆಲಸಕ್ಕೆ ಬೋರ್ಡ್ ಹಾಕ್ಸ್ತಾ ಇರೋದು. ಹೇಳಿ ಎಷ್ಟು ಮಾಡಿಸಿದಾರೆ ಫ್ರೆಶ್ ಆಗಿ? ಸ್ಕೂಲ್ ಬಿಲ್ಡಿಂಗ್ಸ್ ನೂರು ಸ್ಕೂಲ್ ಬಿಲ್ಡಿಂಗ್ ನಾನು ಕ್ಲಿಯರ್ ಮಾಡಿಸಿದ್ದೆ.
ಅಂಬೇಡ್ಕರ್ ಮಾದರಿ ವಸತಿ ಶಾಲೆ ನಗರಗೆರೆ.
ಆ ಯಾವ ಹಾಸ್ಟೆಲ್ ಈಗ ರೆಸಿಡೆನ್ಷಿಯಲ್ ಹಾಸ್ಟೆಲ್ ಮೊನ್ನೆ ನಾನು ಇದಕ್ಕೆ ಮಾಡಿಸ್ದೆ ಮಣಿವಾಲ, ಅದೆಲ್ಲ ಆಯಿತು ಮೊದಲು ಮಾಡಿಸಿದ್ದು.
ಮಣಿವಾಳ. ನಗರಗೆರೆ.
ಮೊನ್ನೆ ನಗರಗೆರೆಗೆ ಮಾಡಿಸ್ದೆ ನಾನು, ಮಲ್
ಮಲ್ಲೇನ ಮಲ್ಲೇನಹಳ್ಳಿ.
ಮಲ್ಲೇನಹಳ್ಳಿ ಕ್ರಾಸ್ ಜಮೀನು ಕೊಡ್ಸಿದ್ದು ನಾವು.
ಮಲ್ಲೇನಹಳ್ಳಿ ಹತ್ರ. ಅದು ತೊಗೊಂಡೋಗಿ ಟೇಪ್ ಕಟ್ ಮಾಡಿದ್ರು. ನಾನೇನು ಪ್ರಶ್ನೆ ಮಾಡಲಿಲ್ಲ. ಈಗ ದೀಪಾವಳಿಗೆ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿಸಿದ್ದೀನಿ ಅಂಬೇಡ್ಕರ್ದು, ನಾನು ಮಾಡಿಸಿರೋದು. ನನ್ನ ಲೆಟರ್ಸ್ ಎಲ್ಲ ಇದೆ, ಕೊಡ್ತೀನಿ ನಿಮ್ಗೆ ಬೇಕಾದ್ರೆ ಹಾಕಿ ಪೇಪರ್ಲಿ. ಒಂದು ಲೆಟ್ರ್ ಕೊಟ್ಟಿದ್ದಾರೆ ಅವರು. ಅಲಿಪುರಕ್ಕೆ ಮೈನಾರಿಟೀಸ್ ಹಾಸ್ಟೆಲ್ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ಮೊರಾರ್ಜಿದು ಪತ್ರ ಇದೆ. ಅಲ್ಲಿ ಇವ್ರ ಶಿಷ್ಯರೆಲ್ಲ ಅಲ್ಲಿ ಜಮೀನು ಕೊಡ್ದಂಗೆ ತಕರಾರಾಗಿ ಕೂತಿದ್ದಾರೆ. ನಾನು ಮಿನಿಸ್ಟರ್ ಹತ್ರ ಮೊನ್ನೆ ಮೈನಾರಿಟೀಸ್ ಅವ್ರನ್ನ ಕರ್ಕೊಂಡೋಗಿ ಹೇಳಿದ್ದೀನಿ, ಎಂಟು ಎಕರೆ ಜಮೀನಿದೆ ಅಲ್ಲಿ ಅಂಜುಮನ್ ಅವ್ರದ್ದು, ಅವ್ರ ಪಾಪ ರೆಡಿ ಇದ್ದಾರೆ ಕೊಡೋಕ್ಕೆ. ಈ ಮಧ್ಯೆ ಎಲ್ಲ ಈ ತೀಟೆ ಕೆಲಸ. ನಾನು ಮಿನಿಸ್ಟರ್ ಹತ್ರ ಹೋಗಿದ್ದೆ, ಅವರು ಏಯ್ ಸರ್ಕಾರದ ಜಾಗ ಇದ್ದರೆ ಕೊಡ್ರಿ ಅಂತ ಹೇಳಿದೆ. ಈ ಥರ ಡೋಂಗಿ ಮಾತಾಡೋದಲ್ರಿ ಅಭಿವೃದ್ಧಿ, ಡೋಂಗಿ ಹೇಳೋದಲ್ಲ ಅಭಿವೃದ್ಧಿ. ಆಮೇಲೆ ಯಾರ್ರೀ ಕಾಂಟ್ರಾಕ್ಟ್ಸ್ ಮಾಡೋದು ಇಲ್ಲೆಲ್ಲ ತಾಲೂಕಲ್ಲಿ?
ನಾ ನಾಲ್ಕು ಇವರು
ಲೋಕಲ್ ಕಾಂಟ್ರಾಕ್ಟ್ಸ್ ಇದ್ದಾರೆ ಯಾರಾದರೂ? ಸತ್ತೋಗಿದ್ದಾರೆ ಸಣ್ಣ ಸಣ್ಣ ಕಾಂಟ್ರಾಕ್ಟ್ಗಳು.
ಯಾರೂ ಇಲ್ಲ.
ನಾನು ಯಾವತ್ತೂ ಪಾರ್ಟಿ ಮಾಡಿಲ್ಲ ಕಾಂಟ್ರಾಕ್ಟ್ಸ್ಗೆ. ಆ ಪಾರ್ಟಿ ಇರ್ಬೋದು, ಈ ಪಾರ್ಟಿ ಇರ್ಬೋದು, ಸಣ್ಣ ಸಣ್ಣ ಕಾಂಟ್ರಾಕ್ಟ್ಸ್ ಎಲ್ಲ ಪಾಪ ಜೀವನ ಮಾಡಿಕೊಡ್ತೀವಿ. ಎಷ್ಟು ಜನ, ಅಲ್ಲ ಒಂದು ನಿಮಿಷ ಹೇಳ್ಬಿಡ್ತೀನಿ, ಎಷ್ಟು ಜನ ಲೋಕಲ್ ಕಾಂಟ್ರಾಕ್ಟ್ಸು ಇವತ್ತು ತಾಲೂಕಲ್ಲಿ ಕೆಲಸ ಮಾಡ್ತಾಯಿದ್ದಾರೆ?
ಪೇಪರ್ನ ನೀವು
ಎಲ್ಲ ದೇವನಹಳ್ಳಿ ಕಡೆಯವರು, ಇವರು ಹಳಿಯನ ಕಡೆಯವರು, ಇಲ್ಲ ನಾಗಮಂಗಲದವರು.
ನಾಲ್ಕು
ಏನು ತಾಲೂಕೇನು ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ ಇಷ್ಟ ಬಂದಾಗ ಮಾಡೋಕ್ಕೆ? ತೋರಿಸಿ ಬೀದಿಗೆ ಇಳಿತೀವಿ ನಾವು, ಬಿಡೋದಿಲ್ಲ. ನಮಗೂ ಗೊತ್ತಿದೆ. ನಾವು ಒಂದೇ ಒಂದು ಕಾರಣಕ್ಕೆ ಸಾಫ್ಟ್ ಆಗಿದ್ದು ಯಾಕೆ ಅಂದರೆ ಇವರು ಕೂಡ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ. ಇವರೆಲ್ಲ ಸಪೋರ್ಟ್ ಮಾಡೋದು, ಅಧ್ಯಕ್ಷರು ಮಾಡಿದ್ರು ಬಿ ಜೆ ಪಿಯವ್ರನ್ನ, ನಾಮಿನೇಷನ್ ಮಾಡಿದ್ರು ಬಿ ಜೆ ಪಿಯವ್ರನ್ನ. ಆಮೇಲೆ ಪಿ ಎಲ್ ಡಿ ಬ್ಯಾಂಕ್ ಅವನೊಬ್ಬ ಉಂಗ್ರವನೇ, ಅವ್ನು ಮಾಡಿದ್ದು, ಅವನು ಯಾವ ಪಾರ್ಟಿ ಅವನು? ಮೊನ್ನೆ ನಾವು ಸ್ವಲ್ಪ ತಪ್ಪು ಮಾಡಿದ್ ಮತ್ತೆ ಕರ್ಕೊಂಡು ಅವ್ನು ಕೊಟ್ಟು ಎಪ್ಪತ್ತೋಟು ತೊಗೊಂಡು ನಾವು, ಅವ್ನು ನೋಡೋದ ಮತ್ತೆ ಅವನು ಅವನು ಇವನು ಕೋಆಪರೇಟಿವ್ ಅಡ್ವೈಸರ್. ಇವನಾಗ ಅಲ್ಲಿ ಹೋಗಿ ಕೂತ್ಕೊಂಡ್ಮೇಲೆ ಇವನು ಐರನ್ ಲೆಗ್ಗು, ಆ ಬ್ಯಾಂಕೇ ಹೋಯ್ತು, D C C bank.
D C C
ಅಲ್ಲಿ ಹತ್ತು ರೂಪಾಯಿ ಕೊಡಲಿಲ್ಲ ಅವನಿಗೂ, ಒಂದು ಲೋನ್ ಕೊಡಲಿಲ್ಲ.
ಅಧ್ಯಕ್ಷರು ಚು ಬಂದಿಲ್ವಲ್ಲ, ಆಯ್ಕೆ ಆಗಿಲ್ಲ ಅಂತಾರೆ.
ರೀ ಕೆಪಾಸಿಟಿ ನಾನು ನಾನು ತರಲಾ ದುಡ್ಡು ತರಲೇನ್ರಿ ನಾನು ಒಂದು ಐವತ್ತು ಕೋಟಿ ಸಮುದ್ರದಲ್ಲಿ ನೀರಿದೆ, ತರ ತರುವಂಥ ಮಹಾನುಭಾವ ಬೇಕು. ಸುಮ್ಮನೆ ಅದು ಪದವಿ ಕಟ್ಕೊಂಡ್ರೆ ಅಲ್ಲ, ತಾಕತ್ತಿರಬೇಕು, ಓಡಾಡಬೇಕು, ಎಲ್ಲಿ ತರಬೇಕು ದುಡ್ಡು ಅನ್ನೋದು ಗೊತ್ತಿರಬೇಕು. ನಾನು ವಿರೋಧ ಪಕ್ಷ ಇದ್ದಾಗ ಕೂಡ ದುಡ್ಡು ತಂದಿದ್ದೀನಿ. ವಿರೋಧ ಪಕ್ಷದ ಎಂ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ಮಿನಿಸ್ಟರ್ ಹತ್ರ ಹೋಗಿದ್ದೀನಿ, ದುಡ್ಡು ತಂದಿದ್ದೀನಿ, ಮಾಡಿಸಿದ್ದೀನಿ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ, ಸಮಯ ಆಗುತ್ತೆ. ಬೇಕಾದ್ರೆ ಒಂದು ದಿವಸ ನೀವೆಲ್ಲ ಕೂತ್ಕೊಳ್ಳೋದಾದರೆ ಒಂದು ಗಂಟೆ ಭಾಷಣ ಮಾಡ್ತೀನಿ, ಎಲ್ಲ ದಾಖಲೆ ಕೊಡ್ತೀನಿ, ಎಲ್ಲ ಒಂದು ಫುಲ್ ಪೇ
ನಾವು ರೆಡಿ ಇದ್ದೀವಿ ಸ್ವಾಮಿ, ಒಂದ್ಸರಿ ಹೇಳಿ ಸ್ವಾಮಿ.
ಮಂಜೂರ
ನೀವು.
ಫುಲ್ ಪೇಜ್.
ಅಲ್ಲ, ಮಂಜೂರ್ ಪ್ರಶ್ನೆನೇ ಫಂಡಮೆಂಟಲ್ ಆಗಿ ಅಲ್ಲ ಸರ್, ರಾಜಣ್ಣ, ಒಂದು
ಸರ್, ಇಲ್ಲಿ.
ರಾಜಣ್ಣ, ಒಂದು ನಿಮಿಷ.
ನಿಮಿಷ. ನೀವು ಕೇಳಿದ್ರಿ.